ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹೊರ್ತಿಯಲ್ಲಿ ಬಂದಿದ್ದೇನೆ. ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಲ್ಲಿ ಬರುತ್ತೆ ಹೊರ್ತಿ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಆಗುತ್ತೆ, ಎತ್ತುಗಳ ಜಾತ್ರೆ. ಈ ವಿಡಿಯೋದಲ್ಲಿ ನಿಮಗೆಲ್ಲ ಈ ಜಾತ್ರೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ, ಒಂದು ಆರು ಜೋಡಿ ಊರುಗಳಿದೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಕಡೆ ಎರಡು ಇದೆ, ಆಮೇಲೆ ಇದೊಂದಿಷ್ಟು, ಟೋಟಲ್ ಆರು ಜೋಡಿ ಇದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಲ್ಲಪ್ಪ ರೀ.
ಮಲ್ಲಪ್ಪ, ಯಾವ್ರು?
ಕಲಾಲ್ ಬಂಡಿ, ಕುಷ್ಟಗಿ ತಾಲೂಕು.
ಕುಷ್ಟಗಿ ತಾಲೂಕ್. ಕುಷ್ಟಗಿ ತಾಲೂಕಿನಿಂದ ಇಲ್ಲಿ ಹೊರ್ತಿ ಅಂದ್ರೆ ಇಲ್ಲಿ ಪ್ರತಿ ವರ್ಷ ಬರ್ತೀರಾ?
ಕಲಾಲ್ ಬಂಡಿ. ಇಲ್ಲಿಗೆ ಬಂದಿರಿ, ಹೊರ್ತಿ ಜಾತ್ರೆ ಬಂದಿರಿ ತೋನಕ್ ಮಾರಾಕ್ ಬಂದಿರಿ. ಪ್ರತಿ ವರ್ಷ ಬರ್ತೀವಿ ಮಾರಾಕ್.
ಓಕೆ, ಎಷ್ಟು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ ಈ ಜಾತ್ರೆಗೆ?
ನಾಲ್ಕು ವರ್ಷ ಆತ್ರಿ, ನಾಲ್ಕು ವರ್ಷ.
ನಾಲ್ಕು ವರ್ಷದಿಂದ ಬರ್ತಾ ಇದ್ದೀರಾ. ಓಕೆ, ಇಲ್ಲಿ ಇದು ಮಾರಕ್ ತಂದಿರಾ ಅಣ್ಣ?
ಹಾ, ಮಾರಾಕ್ ಬಂದಿರಿ.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ಊರುಗಳು?
ಇವು ಅರವತ್ತೈದು ರೀ.
ಅರವತ್ತೈದು ಎರಡು.
ಹ್ಞೂ ರೀ.
ಓಕೆ, ಅದು ಅಲ್ಲಚ್ಚ ಇಲ್ಲ ಅಣ್ಣ? ಇನ್ನು ಇನ್ನು ಅಲ್ಲಚ್ಚಿಲ್ಲ.
ಇನ್ನ ಅಲ್ಲಚ್ಚಿಲ್ರಿ, ಇನ್ನ ಅಲ್ಲಚ್ಚಿಲ್ಲ ನೋಡ್ರಿ.
ಗಳ ಗಳ ಏನ್ ರೂಢಿ ಮಾಡಿಲ್ಲ?
ಇನ್ನೇ ಇಲ್ರಿ, ಇನ್ನ ಮಾಡಿಲ್ರಿ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್ ಈ ಜೋಡಿ?
ಇವು ಒಂದ್ ಐವತ್ತರ ಮೇಲೆ ಐವತ್ತು, ಒಂದ್ ಐವತ್ತೆರಡು ಆರು ಬಿಡ್ತೀರಿ.
ಐವತ್ತೆರಡರ ತನಕ ಬಂದ್ರೆ ಬಿಡ್ತೀರಾ?
ಐವತ್ತೆರಡು.
ಓಕೆ, ಐವತ್ತೊಂದು ಐವತ್ತೆರಡು ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಜೋಡಿ ಅಣ್ಣ?
ಈ ಜೋಡಿ ಎಪ್ಪತ್ತೆರಡು ಇವ್ರಿ.
ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೆರಡು ಸಾವಿರ ಹೇಳ್ತಾರೆ. ಕೊಂಬು ಮಕ ಎಲ್ಲ ಶುದ್ಧಾಗಿದೆ, ಜೋಡಿ ಚೆನ್ನಾಗಿದೆ ಊರುಗಳು. ಇನ್ನು ಅಲಚ್ಚಿಲ್ಲ ಅಣ್ಣ ಇವನು?
ಇವು ಎಲ್ಲ ಹಚ್ಚಿಲ್ರಿ.
ಇನ್ನು ಅಲಚ್ಚಿಲ್ಲ. ಗಳೆ ಏನ್ ರೂಢಿ ಮಾಡಿಲ್ಲ ಇನ್ನು?
ಇವ ರೂಢಿ ಅಲ್ರಿ, ಬಂಡಿ ಆಟ ಸ್ವಲ್ಪ ರೂಢಿ ಅದಾವ.
ಬಂಡಿಗೆ ಅಷ್ಟೇ ಸ್ವಲ್ಪ ರೂಢಿ ಅದ ಅಂತ ಹೇಳ್ತಾ ಇದಾರೆ ಅಣ್ಣ. ಈ ಎಷ್ಟಾದ್ರೂ ಬಿಡ್ತಾರೆ ಇದು?
ಇವ ಒಂದ್ ಐವತ್ತೆಂಟಾರು ಬಿಡ್ತೀರಿ.
ಐವತ್ತೆಂಟಾದ್ರೆ ಫೈನಲ್ ಆಗಿ ಬಿಡ್ತೀರಾ?
ಐವತ್ತೆಂಟಾರು ಬಿಡ್ತೀರಿ. ಹ್ಞೂ ರೀ,
ಓಕೆ, ಐವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಇವೆರಡು ಜೋಡಿ.
ಹ್ಞೂ ರೀ.
ಅಣ್ಣ ಇದಣ್ಣ
ಇದು ಒಂಟಿ ಐತ್ರಿ.
ಒಂಟಿ ಅದ ಅಣ್ಣ?
ಹ್ಞೂ ರೀ, ಹ್ಞೂ ರೀ.
ಇದು ಎಷ್ಟಲ್ಲಿಂದ ಇದು ಎಷ್ಟಲ್ಲಿಂದ ಐತಣ್ಣ?
ಮೂವತ್ನಾಲ್ಕು ಸಾವಿರ ರೀ. ಇದು ಏನೋ ಅಲ್ಲ ಹಚ್ಚಿಲ್ರಿ ಇದು.
ಇನ್ನೂ ಅಲ್ಲಚ್ಚಿಲ್ಲ.
ಹ್ಞೂ ರೀ.
ಒಂದು ದೀಡ್ ವರ್ಷದ ಇರ್ಬೋದಾ, ಎರಡು ವರ್ಷದ ಐತಣ್ಣ?
ಹಾ, ಎರಡೂವರೆ ವರ್ಷದ ಐತ್ರಿ.
ಎರಡು ಎರಡೂವರೆ ವರ್ಷದ ಅಂತ ಹೇಳ್ತಾರೆ.
ಹ್ಞೂ ರೀ.
ಗಳ ಏನ್ ರೂಢಿ ಮಾಡಿಲ್ಲ ಇನ್ನು?
ಏನ್ರಿ?
ಗಳ ಏನ್ ರೂಢಿ ಮಾಡಿಲ್ಲ ಮಾಡಿಲ್ಲ.
ಇನ್ನ ಮಾಡಿಲ್ರಿ.
ಎಷ್ಟು ಹೇಳ್ತೀರಣ್ಣ?
ಇದು ಮೂವತ್ನಾಲ್ಕು ರೀ.
ಮೂವತ್ನಾಲ್ಕು. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದ್ ಇಪ್ಪತ್ತೆಂಟಾರು ಬಿಡ್ತೀರಿ.
ಇಪ್ಪತ್ತೆಂಟಾದ್ರೂ ಬಿಡ್ತೀರಾ?
ಹ್ಞೂ ರೀ.
ಓಕೆ, ಇದಣ್ಣ
ಇದು ದೇಡ್ ವರ್ಷದ ಐತ್ರಿ.
ಇದು ಸಿಂಗಲ್ ಅದ ಅಣ್ಣ?
ಹಾ, ಸಿಂಗಲ್ ಐತ್ರಿ.
ಇದು ಸಿಂಗಲ್ಲ. ಓಕೆ, ಇದು ಗಳ ರೂಢಿ ಮಾಡಿಲ್ಲ.
ಇನ್ನ ಮಾಡಿಲ್ರಿ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದು ಮೂವತ್ತಾರು ರೀ.
ಮೂವತ್ತಾರು.
ಹಾ, ಮೂವತ್ ಸಾವಿರ, ಮೂವತ್ ಸಾವಿರ ಆರು ಬಿಡ್ತೀರಿ.
ಎಷ್ಟಾದ್ರೂ ಎಷ್ಟಾದ್ರೂ ಬಿಡ್ತೀರಾ? ಮೂವತ್ತರ ತನಕ ಬಿಡ್ತೀರಾ?
ಹ್ಞೂ ರೀ.
ಓಕೆ, ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಲ್ಲಿ ಒಂದಿದೆ, ಏನ್ ಹೇಳ್ತಾರೆ ಕೇಳೋಣ. ಇದು ಎಷ್ಟಲ್ಲಿಂದ ಐತಣ್ಣ? ಇನ್ನು ಅಲ್ಲ ಐತಿಲ್ಲ?
ಇದು ಎರಡಲ್ಲ ಐತ್ರಿ, ಎರಡಲ್ಲ.
ಎರಡಲ್ಲ.
ಹ್ಞೂ ರೀ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಮೂವತ್ತಾರು ಹೇಳಿ.
ಮೂವತ್ತಾರ.
ಹ್ಞೂ ರೀ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದು ಮೂವತ್ ಸಾವಿರ ಬಿಡ್ತೀರಿ, ಮೂವತ್ ಸಾವಿರ ಬಿಡ್ತೀರಿ.
ಮೂವತ್ತು ಬಂದ್ರೆ ಮೂವತ್ತಾದ್ರೂ ಬಿಡ್ತೀರಾ?
ಹ್ಞೂ ಹ್ಞೂ.
ಓಕೆ, ಉಡಿಯದ್ರಿ?
ಉಡೈತ್ರಿ ಇದು. ಹಾ, ಉಡಿತೈತಿ ಇದು.
ಓಕೆ, ಅಂದ್ರೆ ಎರಡು ಕಡೆ ಹೋಗ್ತಾ ಒಂದ್ ಕಡೆನಾ?
ಎರಡು ಕಡೆ ಐತ್ರಿ, ಎರಡು ಕಡೆ ಹೊಡೈತ್ರಿ, ಎರಡು ಕಡೆ ಹೊಡೈತ್ರಿ.
ಎರಡು ಕಡೆ ಬರ್ತದಣ್ಣ. ಓಕೆ, ಇನ್ನೊಂದಿಷ್ಟು ಊರುಗಳು ಇದಣ್ಣ ತೋರಿಸಿ.
ಆ ಕಡೆ.
ಅಣ್ಣ, ಈ ಇದೇನು ಹೇಳ್ತೀರಾ ಊರಿ?
ಇದು ಮೂವತ್ತೆರಡು ಸಾವಿರ ರೀ.
ಮೂವತ್ತೆರಡು ಸಾವಿರ ಹೇಳ್ತಿದ್ರೆ ವ್ಯಾಪಾರ.
ಹ್ಞೂ ರೀ ಹ್ಞೂ ರೀ.
ಓಕೆ, ಎಷ್ಟಲ್ಲಿಂದ ಅಣ್ಣ ಇದು? ಅಲ್ಲ ಚೇತಿಲ್ಲ?
ಇನ್ನ ಲಕ್ಷ ಇಲ್ರಿ, ಇನ್ನ ಇಲ್ರಿ,
ಇನ್ನೂ ಅಲ್ಲ ಹಚ್ಚಿಲ್ಲ? ಓಕೆ ಅಣ್ಣ. ಬೆಳೆ ಏನು ರೂಢಿ ಮಾಡಿರಾ?
ಇನ್ನ ಮಾಡಿಲ್ಲ ಮಾಡಿಲ್ರಿ ಇನ್ನ.
ಇನ್ನೂ ಮಾಡಿಲ್ಲ. ಎಷ್ಟಾದ್ರೂ ಬಿಡ್ತೀರ ಫೈನಲ್?
ಇದು ಒಂದ್ ಇಪ್ಪತ್ತೈದು ಸಾವಿರ ಬಿಡ್ತೇವ್ರಿ.
ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ಬಿಡ್ತೀವಿ.
ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಎರಡು ವರ್ಷದ ಐತ್ರಿ, ಎರಡು ವರ್ಷದ ಐತ್ರಿ.
ಎರಡು ವರ್ಷದ ಅದ ಅಣ್ಣ? ಓಕೆ, ಇಷ್ಟೇ ಅದ ಇನ್ನೂ ಇಲ್ಲ ಅಣ್ಣ?
ಇದು ಒಂದ್ ದೀಡ್ ವರ್ಷದ ಐತಿ ನೋಡ್ರಿ.
ಇದೆ ರೀ
ಹಾ, ಮೂವತ್ತೈದು ಸಾವಿರ ಐತ್ರಿ.
ಒಂದೂವರೆ ವರ್ಷದಂತೆ. ಇನ್ನು ಅಲ್ಲ ಹಚ್ಚಿಲ್ಲ ಅಣ್ಣ ಇದು?
ಇನ್ನ ಲಕ್ಷ ಇಲ್ರಿ, ಇನ್ನ ಮಾಡಿಲ್ರಿ.
ಗಳೆ ರೂಢಿ ಮಾಡಿಲ್ಲ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದು ಮೂವತ್ತಾರು ರೀ.
ಮೂವತ್ತಾರು. ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
ಇದು ಮೂವತ್ತರ ಮೂವತ್ತೊಂದು ಮೂವತ್ತಾರು ಆರು ಬಿಡ್ತೀರಿ.
ಮೂವತ್ತರ ತನಕ ಬಿಡ್ತೀರಾ?
ಹಾ, ಮೂವತ್ತರ
ಓಕೆ, ಮೂವತ್ತರ ತನಕ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಈ ಕರು ಎಂಟು ತಿಂಗಳದ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಇದು ಎಂಟು ತಿಂಗಳದ?
ಎಂಟು ತಿಂಗಳದ ಐತಿ ನೋಡ್ರಿ ಇದು.
ಎಂಟು ತಿಂಗಳದ. ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಹದಿನಾರು ಸಾವಿರ ರೀ.
ಹದಿನಾರು ಸಾವಿರ.
ಹದಿನಾರು ಸಾವಿರ.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಹನ್ನೆರಡು ಸಾವಿರ ಆರು ಬಿಡ್ತೀರಿ. ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಆರು ಬಿಡ್ತೀರಿ.
ಹನ್ನೆರಡು ಸಾವಿರ ತನಕ ಬಿಡ್ತೀರಾ? ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ? ಜೋಡಿನಾ ಸಿಂಗಲ್ ಇದು?
ಇವು ಜೋಡಿ ಜೋಡಿ ರೀ ಇವು.
ಎರಡು ಜೋಡಿನಾ?
ಹ್ಞೂ ರೀ.
ಇನ್ನು ಅಲ್ಲ ಹಚ್ಚಿಲ್ಲ ಅಣ್ಣ ಇವು?
ಇನ್ನ ಎಲ್ಲ ಹಚ್ಚಿಲ್ಲ ನೋಡ್ರಿ ಇವು.
ಇನ್ನು ಅಲ್ಲ ಹಚ್ಚಿಲ್ಲ. ಎಷ್ಟಣ್ಣ? ಒಂದು ಒಂದೂವರೆ ವರ್ಷದವ?
ಎರಡು ವರ್ಷದ ಅದಾವ ರೀ.
ಎರಡು ವರ್ಷದ ಅದಾವ. ಓಕೆ, ಎರಡು ವರ್ಷದಂತೆ. ಜೋಡಿ ಎಲ್ಲ ಚೆನ್ನಾಗಿದೆ, ತೋರಿಸ್ತಾ ಇದೆ ನಿಮ್ಗೆ. ಏನ್ ಹೇಳ್ತೀರ ವ್ಯಾಪಾರ ಇದಕ್ಕೆ?
ಇವಕ್ಕ ಅರವತ್ತೆಂಟು ರೀ.
ಅರವತ್ತೆಂಟು.
ಹ್ಞೂ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇವು ಅರವತ್ತೆರಡು ಆರು ಬಿಡ್ತೀರಿ ನೋಡ್ರಿ.
ಅರವತ್ತೆರಡು ಆದ್ರೂ ಬಿಡ್ತೀರಾ?
ಅರವತ್ತೆರಡು ಆರು ಬಿಡ್ತೀರಿ.
ಓಕೆ, ಗಳೆ ಏನು ರೂಢಿ ಮಾಡಿಲ್ಲ?
ಇನ್ನೂ ಇಲ್ರಿ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಊರುಗಳು ತೋರಿಸಿದ್ದಾರೆ ಅಣ್ಣವರು. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಬಂದಿದ್ದಾರೆ. ಇವೆಲ್ಲ ಎತ್ತುಗಳು ತೋರಿಸ್ತಾ ಇದ್ದೀನಿ ನಿಮ್ಗೆ. ಅಣ್ಣ, ನಿಮ್ಮ mobile number?
Nine nine four eight zero six four one six three seven three seven.
Nine four eight zero six four one six three seven. ನಿಮ್ಮ ಹೆಸರು ಏನಂದ್ರೆ?
Mallappa.
Mallappa. ಏನ್ ಹೇಳ್ತಾರೆ ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ.
ಹಾ ರೀ, ನಮಸ್ಕಾರ ರೀ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಮನೋಹರ್ ಬಿರಾದರ್ ರೀ.
ಓಕೆ, ಇದು ಆಕಳು ಎಷ್ಟು ವರ್ಷದಿಂದ ಐತಣ್ಣ?
ಇದು ಅದು ಹದಿಮೂರು ತಿಂಗಳು ಇದೆ ರೀ.
ಹದಿಮೂರು ತಿಂಗಳದಣ್ಣ.
ಹಾ ರೀ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಒಂದ್ ಲಕ್ಷ ಹೇಳಿವ್ರಿ, ಒಂದ್ ಲಕ್ಷ ಹೇಳಿದೇವ್ರಿ.
ಒಂದ್ ಲಕ್ಷ ಹೇಳ್ತಾ ಇದ್ದೀರಾ?
ಹಾ ರೀ.
ಒಂದ್ ಲಕ್ಷ ಹೇಳ್ತಾ ಇದ್ದಾರೆ. ಓಕೆ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಎಂಬತ್ತರ ರೀ.
ಎಂಬತ್ತರ ತನಕ ಬಿಡ್ತೀರಾ?
ಹಾ ರೀ.
ಓಕೆ, ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು? ಈ ಹೊರ್ತಿ ಜಾತ್ರೆಯಲ್ಲಿ ಒಂದು ಹೋರಿ ಇದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೀಜದ ಹೋರಿ ಅಂತ ಇದೆ, ನಿಮ್ಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಚೆನ್ನಾಗಿದೆ, ಕಾಲು ಕೂಡ ಚೆನ್ನಾಗಿದೆ.
ಹ್ಮ್ ಯಾರಿಗೆ?
ಬ್ರೀಡಿಂಗ್ ಪರ್ಪಸ್ ಏನಾದರೂ ಬ್ರೇಕ್ ಬೇಕಾದರೆ ಈ ಹೋರಿ ಒಯ್ಬೋದು.
ಆ
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ.
ಹೋರಿ ಮಾಲಕರ ಹೆಸರು ಮಾದೇವ ಸೋಮಲಿಂಗ್ ಸಾವ್ಕಾರ್, ಬಸನಾಳ.
ಓಕೆ, ಯಾವ್ರಣ್ಣ? ಓಕೆ ಅಣ್ಣ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಇದು ಹೋರಿ ತಂದಿದ್ರಣ್ಣ, ಎಷ್ಟಲ್ಲಿಂದ ಐತೆ ಅಣ್ಣ?
ಹೌದು ಸರ್.
ಇನ್ನು ಹಲ್ಲಚ್ಚೈತಿಲ್ಲ?
ಇದು ಎರಡಲ್ಲಿ ಐತ್ರಿ.
ಎರಡಲ್ಲಿಂದ ಆಯ್ತಾ?
ಹ್ಞೂ
ಓಕೆ ಅಣ್ಣ, ಎರಡಲ್ಲಿಂದ ಹೋರಿದು ಅಣ್ಣ. ಅಂದ್ರೆ ಇದು ಬೀಜದ ಹೋರಿನಾ?
ಹಾಂ, ಬಿಲ್ಡಿಂಗ್ಗೋಸ್ಕರ ಬೀಜಕ್ಕಾಗಿತ್ತು.
ಬ್ರೀಡಿಂಗ್ಗೋಸ್ಕರ ಒಯ್ಬೋದು.
ಹ್ಞೂ ಹಾಂ,
ಓಕೆ ಫ್ರೆಂಡ್ಸ್, ಬ್ರೀಡಿಂಗ್ ಪರ್ಪಸ್ಗೋಸ್ಕರ ನೀವು ಏನಾದ್ರು ಒಯ್ಬೋದು. ಬ್ರೀಡಿಂಗ್ ಹೋರಿದು ಬೀಜದ ಹೋರಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ವ್ಯಾಪಾರ ಏನು ಹೇಳ್ತಿದ್ರಾ?
ಇದಕ್ಕೆ ಆರು ಲಕ್ಷ ಹೇಳ್ತೇವೆ ಸರ್.
ಆರು ಲಕ್ಷ ಹೇಳ್ತಾ ಇದ್ದೀರಾ? ಓಕೆ, ಆರು ಲಕ್ಷ ಹೇಳ್ತಾ ಇದ್ದಾರೆ. ಎತ್ತೆಲ್ಲ ಚ ಹೋರಿ ಎಲ್ಲ ಚೆನ್ನಾಗಿದೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ವ್ಯಾಪಾರ?
ಐದು ಲಕ್ಷ ಆರು ಬಿಡ್ತೇವೆ.
ಐದು ಲಕ್ಷ ಆದ್ರೆ ಕೈ ಬಿಡ್ತೀರಾ?
ಹ್ಞೂ
ಓಕೆ, ಐದು ಲಕ್ಷ ಆದ್ರೆ ಬಿಡ್ತಾರಂತೆ ಅಣ್ಣ. ಈ ಹೊರ್ತಿ ಜಾತ್ರೆಯಲ್ಲಿ ಪ್ರತಿ ವರ್ಷ ಬರ್ತೀರಾ ನೀವು?
ಹಾಂ, ಪ್ರತಿ ವರ್ಷ ಬರ್ತೇವೆ.
ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಏ ನಮ್ಮ ಮುತ್ತನ್ ತಲೆ ಹಿಡಿದು ಬರ್ತಾರೆ ಇಲ್ಲಿ. ಹಾಂ
ಓಕೆ, ಅಂದ್ರೆ ಭಾಳ ದಿವಸದಿಂದ ಬರ್ತಾ ಇದ್ದಾರಂತೆ, ಮುತ್ತನ್ ತಲೆಯಿಂದ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ ಹೇಳ್ತೇವೆ sir.
ಹೇಳಿ.
Seven nine seven five three six four seven double zero.
Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಎತ್ತು ಈ ಥರ ಇದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇಲ್ಲಿ ಒಂದಿದೆ, ಕೊಂಬು ಮಕ ಕಾಲ್ಗು ಎಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಏನು ಹೇಳ್ತಾರೆ ಕೇಳೋಣ ನಮ್ಮ ರೈತರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ರೇವಣ ಸಿದ್ಧ ಗಾರ್ಗುಂಡ್ರಿ ಸರ್, ಮಣ್ಣೂರ್ ರೀ.
ಯಾವ್ರಣ್ಣ ನಿಮ್ಮದು? ಓಕೆ, ಇದು ಹೊರ್ತಿ ಜಾತ್ರೆಯಲ್ಲಿ ಜೋಡಿ ಎತ್ತುಗಳು ತಂದಿರಣ್ಣ, ಎಷ್ಟಲ್ಲಿ ನಾವು ಎಷ್ಟಲ್ಲಿ?
ಹ್ಞೂ ರೀ ಸರ್. ರೇಟ್ ರೀ ಅಲ್ರಿ ನಾಲ್ಕಲ್ಲ ಅವ್ರು, ನಾಲ್ಕಲ್ಲು ಎರಡು ಸೇಮ್ ರೀ.
ಹಾಂ, ಹಲ್ಲು ಸರ ಎರಡು ಸೇಮ್, ಎರಡು ನಾಲ್ಕಲ್ಲಿನ ಎತ್ತುಗಳಂತಿದ್ದು ಅಣ್ಣ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ರೀ.
ಚಲೋ ಅಣ್ಣ, ಖಾತ್ರಿ ಅದಾವ?
ಹಾಂ ಹಾಂ ಚಲೋ ರೀ.
ಓಕೆ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದಣ್ಣ?
ಹ್ಞೂ ರೀ.
ಎರಡು ಕಡೆ ಕಟ್ಬೋದು ಅಂತ ಹೇಳ್ತಾ ಇದಾರೆ. ಚೇಂಜ್ ಮಾಡಿ, ಎರಡು ಹೆಗಲಿದೆ ಇವು ಎತ್ತುಗಳಿಗೆ. ಅಣ್ಣ ವ್ಯಾಪಾರ ಏನು ಹೇಳ್ತಿದ್ರಾ?
ವ್ಯಾಪಾರ ಒಂದು ನಲ್ವತ್ತು ಹೇಳಿದ್ರಣ್ಣ.
ಒಂದು ಲಕ್ಷ ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ರೀ.
ಓಕೆ, ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಒಂದು ಮೂವತ್ತೈದು ಬಿಡವ್ರಿ.
ಒಂದು ಲಕ್ಷ ಮೂವತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹಾಂ ರೀ.
ಓಕೆ, ಒಂದು ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನೈನ್ ಸೆವೆನ್ ರೀ ಸಿಕ್ಸ್ ಸೆವೆನ್ ರೀ double zero eight two three five.
Friends, Horti ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಬೀಜದ ಹೋರಿ ಇದೆ. ರೈತರು ನಮ್ಮ ರೈತರು ತಂದಿದ್ದಾರೆ, ಏನು ಹೇಳ್ತಾರೆ ಕೇಳೋಣ.
ಅಣ್ಣ ಎಷ್ಟಲ್ಲಿಂದ ಐತೆ ಓರಿದು?
ಇದು ನಾಲ್ಕಲ್ಲ ರೀ.
ನಾಲ್ಕಲ್ಲಿಂದ ಅಣ್ಣ?
ನಾಲ್ಕಲ್ಲ.
ಇದಂದ್ರೆ ಬೀಜ ಬೀಜಕ್ಕೋಸ್ಕರ ಒಯ್ಬೋದಾ ಅಣ್ಣ?
ಹಾಂ, ಬೀಜಕ್ರಿ.
ಓಕೆ, ಬೀಜಕ್ಕೋಸ್ಕರ ಒಯ್ಬೋದು ಅಂತ ಹೇಳ್ತಾ ಇದ್ದಾರೆ. ಬೀಜದೋರಿ ಅಂತ ಇದು. ನಿಮಗೆಲ್ಲ ವಿಡಿಯೋದಾಗ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಾಲು, ಕೊಂಬು, ಮಖ ಎಲ್ಲ ನೀಟಾಗಿದೆ, ಚೆನ್ನಾಗಿದೆ ಹೋರಿ. ನಾಲ್ಕಲ್ಲಿಂದ ಐತೆ ಅಣ್ಣ?
ಹಾಂ, ನಾಲ್ಕಲ್ಲ ರೀ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದು ವ್ಯಾಪಾರ ನಾಲ್ಕು ಲಕ್ಷ, ನಾಲ್ಕು ಲಕ್ಷ ರೀ.
ನಾಲ್ಕು ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ, ನಾಲ್ಕು ಲಕ್ಷ.
ಓಕೆ, ನಾಲ್ಕು ಲಕ್ಷ ಹೇಳ್ತಾರೆ ಅಣ್ಣ. ಎಷ್ಟ ಫೈನಲ್ ಆಗಿ ಬಿಡ್ತೀರಾ?
ಮೂರುವರೆ ರೀ.
ಮೂರುವರೆ ತನಕ ಫೈನಲ್ ಬಿಡ್ತೀರಾ?
ಮೂರುವರೆ ಲಕ್ಷ ಫೈನಲ್.
ಓಕೆ, ಮೂರುವರೆ ಲಕ್ಷ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ವಾಲುಪುನೂರ್ ರಾಠೋಡ್.
ಮೂರುವರೆ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven four six eight double one three five seven seven.
Eight seven four six eight double one three five seven. Friends ಇಲ್ಲಿ ಒಂದು ಜೋಡಿ ಫ್ರೆಂಡ್ಸ್ ಇಲ್ಲಿ ಒಂದು ಜೋಡಿ ಎತ್ತುಗಳು ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಶ್ರೀಶೈಲ್ ಪೂಜಾರಿ.
ಯಾವರಣ್ಣ?
ಅಲ್ಸಂಗಿ ರೀ.
ಓಕೆ, ಇದು ಹೊರ್ತಿ ಜಾತ್ರೆಯಲ್ಲಿ ಎತ್ತುಗಳು ತಂದಿರಣ್ಣ, ಎರಡು ಜೋಡಿನಾ ಅಣ್ಣ?
ಹ್ಞೂ ರೀ, ತಂದೇವ್ರಿ. ಜೋಡಿನೇ ರೀ.
ಓಕೆ, ಎಷ್ಟಲ್ಲಿ ನಾವು ಅಣ್ಣ ಇವು?
ಇವು ಬಾಯಿ ಬಿಡೋರಿ.
ಬಾಯ್ಬಿಡ ಎತ್ತಾಗ್ಯಾವ?
ಹಾಂ ರೀ, ಎತ್ತಾಗ್ಯಾವ್ರಿ.
ಗಳಕ್ಕೆಲ್ಲ ಹೆಂಗವಣ?
ಬೆಳಕ್ ಚಲೋ ರೀ.
ಚಲೋ ಅದಾವಣ. ಎರಡು ಕಡೆ ಹೋಗ್ತಾವ?
ಎರಡು ಕಡೆ ಹೋಗ್ತಾವ್ರಿ.
ಓಕೆ, ಇದು ವ್ಯಾಪಾರ ಏನ್ ಹೇಳ್ತಾರಣ್ಣ?
ವ್ಯಾಪಾರ ಒಂದ್ ಲಕ್ಷ ಹೇಳಿದೇವ್ರಿ.
ಒಂದ್ ಲಕ್ಷ ಹೇಳ್ತಾ ಇದ್ದೀರಾ? ಓಕೆ, ಒಂದ್ ಲಕ್ಷ ಹೇಳ್ತಾರೆ ಎರಡು ಜೋಡಿ. ಎತ್ತೆಲ್ಲ ಚೆನ್ನಾಗಿದೆ ಅಣ್ಣ. ಎಷ್ಟಾದ್ರೂ ಫೈನಲ್ ಬಿಡ್ತೀರಾ? ಫೈನಲ್
ಫೈನಲ್ ಒಂದ್ ಐಸಿ ಆದ್ರೂ ಬಿಡ್ತೇವ್ರಿ.
ಎಂಬತ್ತರ ತನಕ ಬಿಡ್ತೀರಾ?
ಎಂಬತ್ತಾರು ತನಕ ಬಿಡ್ತೇವ್ರಿ.
ಓಕೆ, ಎಂಬತ್ತು ಸಾವಿರ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತೆಲ್ಲ ನಿಮ್ಗೆಲ್ಲ ನೀಟಾಗಿ ತೋರಿಸಿದ್ದೀನಿ. ಜೋಡಿ ಎಂಬತ್ತು ಸಾವಿರ ಫೈನಲ್ ಅಂತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ರೀ ಒಂಬತ್ತು ಆರು ಎಂಟು ಆರು ಒಂಬತ್ತು ಮೂರು ಜೀರೋ ಡಬಲ್ ಎಂಟು ಏಳು.
ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಎತ್ತಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನನ್ನ ನಮಸ್ಕಾರ. ಅಣ್ಣಾರಾಯ್ ರೀ, ಅಣ್ಣಾರಾಯ್.
ಅಣ್ಣರಾಯ್.
ಹಾಂ ರೀ, ಚಿಕ್ರೂರ್ ರೀ.
ಯಾವ್ರು? ಓಕೆ, ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಎತ್ಗೋ ತಂದಿರಣ್ಣ. ಎಷ್ಟಲ್ಲಿ ಅಣ್ಣ ನೀವು?
ಎರಡಲ್ಲ ರೀ.
ಎರಡು ಸೇಮಾ?
ಹಾಂ, ಎರಡು ಸೆಮ್.
ಓಕೆ, ಎರಡು ಎರಡಲ್ಲಿನಂತೆ. ಅಣ್ಣ ಗಳಕ್ಕೆಲ್ಲ ಹೆಂಗವಣ?
ಚಲೋ ಅದ ರೀ.
ಚಲೋ ಅಣ್ಣ, ಕತ್ರಿ ಅದಾವ?
ಹಾಂ, ಚಲೋ ಅದ. ಹಾಂ, ಚಲೋ ಅದ ರೀ.
ಓಕೆ, ಸಾದಾ ಅದಾವ ಅಣ್ಣ?
ಹಾಂ ರೀ,
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂದು ಇಪ್ಪತ್ತು ಹೇಳ್ತೀವಿ ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ ರೀ,
ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಐದರ ತನಕ ಬಿಡ್ತೀವಿ ರೀ.
ಒಂದ್ ಲಕ್ಷ ಐದು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ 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 ರೀ.
ಓಕೆ, ಒಂದ್ ಲಕ್ಷ ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತೆಲ್ಲ ಚೆನ್ನಾಗಿದೆ ಜೋಡಿ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಅದನ್ನು ನಮ್ಮದೇ ನೋಡ್ರಿ ಅಲ್ಲಿ ಅಂತಂದ್ರೆ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven nine two zero seven six seven three two.
Eight seven nine two zero seven six seven three two.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ನಿಮಗೆಲ್ಲ ತೋರಿಸಿದ್ದೀನಿ. ಈ ಅಣ್ಣವ್ರದೇ ಇದೂ, ಈ ಊರಿ ಕೂಡ ಅಣ್ಣವ್ರದೇ ಅಂತೆ. ಅಣ್ಣ, ಇದು ಎಷ್ಟು ವರ್ಷದೈತೆ?
ಇದೊಂದು ಆರು ತಿಂಗಳು ಅದ್ರಿ.
ಆರೇಳು ತಿಂಗಳದ?
ಹಾಂ, ಆರು ಆರು ತಿಂಗಳು.
ಆರೇಳು ತಿಂಗಳದಂತೆ. ಅಣ್ಣ, ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಇದಕ್ಕೆ ಇಪ್ಪತ್ತೈದು ಹೇಳಿವ್ರಿ.
ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಹಾಂ,
ಓಕೆ, ಇಪ್ಪತ್ತೈದು ಸಾವಿರ ಹೇಳ್ತಾರೆ. ಊರಿ ಚೆನ್ನಾಗಿದೆ, ಈ ಥರ ಇದೆ. ಇದು ಏನು ಜಾತಿ ಅಣ್ಣ?
ಕಿಲಾರಿ ಅದ್ರಿ, ಕಿಲಾರಿ.
ಕಿಲಾರಿ ಬರ್ತದಾ?
ಹಾಂ, ಕಿಲಾರಿ.
ಓಕೆ, ಕಿಲಾರಿ ಅಂತಾರೆ. ಅಣ್ಣ, ಎಷ್ಟಾದ್ರೂ ಫೈನಲ್ ಬಿಡ್ತೀರಾ ಇದು?
ಫೈನಲ್ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತೆರಡುವರೆ ಬಿಡ್ತೀವಿ.
ಇಪ್ಪತ್ತೆರಡು.
ಹಾಂ ರೀ.
ಓಕೆ, ಇಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣವ್ರ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, ಏನಾದ್ರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ನಮ್ಮ ರೈತರು. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲು ಗೀಲು ಎಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ ಇದು. ಈ ಎತ್ತು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಕೂಡ ಕೊಂಬು, ಮಕ, ಕಾಲು ಗೀಲು ಎಲ್ಲ ಸುದ್ದಾಗಿದೆ. ಕಾಕ, ಇದು ಏನು ಜಾತ್ರೆಗೆ ಬರ್ತಾವ ಎತ್ತುಗಳು?
ಹಾಂ,
ಇದು ಏನು ಜಾತ್ರೆಗೆ ಬರ್ತಾವ?
ಕಿಲಾರಿ ಕಿಲಾರಿ
ತಳಿ ಕಿಲಾರಿನಾ? ಓಕೆ, ಕಿಲಾರಿ ಎತ್ತುಗಳಂತೆ. ಎಷ್ಟಲ್ಲಿ ನಾವು ಕಾಕ?
ಆರಲ್ಲಿ.
ಆರಲ್ಲ?
ಹಾಂ, ಚಲೋ ಕಾತ್ರಿ ಎರಡು ಕಡೆ.
ಗಳಕ್ಕೆ ಹೆಂಗಾವ ಕಾಕ? ಚಲೋ ಅದಾವ, ಖಾತ್ರಿ ಅದಾವ? ಎರಡು ಕಡೆ ಬರ್ತಾವ? ಚೇಂಜ್ ಮಾಡಿ ಕಟ್ಬೋದು.
ಹಾಂ,
ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಒಂದು ರೀ.
ಒಂದ್ ಲಕ್ಷ.
ಹಾಂ,
ಓಕೆ, ಒಂದ್ ಲಕ್ಷ ಹೇಳ್ತಾರೆ. ಈ ತರ ಇದೆ ಎತ್ತುಗಳು. ಕಾಕ, ಎಷ್ಟಾದ್ರೆ ಫೈನಲ್ ಬಿಡ್ತೀರಾ?
ಇವು ಎಂಬತ್ತ ನಾ ಐದು ಆದ್ರೆ ಬಿಡ್ತಾರೆ.
ಎಂಬತ್ತೈದು ಫೈನಲ್ ಬಿಡ್ತೀರಾ? ಓಕೆ, ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ, ನಿಮ್ಮ ಹೆಸರು?
ದರ್ಯಪ್ಪ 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 ಮೇತ್ರಿ ಮೇತ್ರಿ.
ದೊರೆಯಪ್ಪ ಮೇಸ್ತ್ರಿ.
ಹಾಂ, ಹಿರೇಬೇನೂರು.
ಓಕೆ, ಯಾವ್ರು? ಹಿರೇಬೇನೂರಾ?
ಹಾಂ
ಓಕೆ, ಇಲ್ಲಿ ವರ್ತಿ ಜಾತ್ರೆಯಲ್ಲಿ ತಂದಿರಾ? ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ ಇದು?
ಹಾಂ, ಫೈನಲ್ ಫೈನಲ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ ಮೊಬೈಲ್ ನಂಬರ್ ಹೇಳ.
ಫ್ರೆಂಡ್ಸ್, ಎತ್ತಂತ ತೋರಿಸಿದ್ದೀನಿ. ಕಾಕೋರ್ ಮೊಬೈಲ್ ನಂಬರ್ ಅಣ್ಣವ್ರಿಗೆ, ಕಾಕೋರಿಗೆ ಜಾಸ್ತಿ ಇಲ್ಲ ಅಂತ ಅಣ್ಣವ್ರು ಹೇಳ್ತಾರೆ. ಹೇಳಿ ಕಾಕ ಅಣ್ಣ.
Eight one eight nine seven three one double four one three.
Eight one nine seven three one double four one three.
ಏ ಸೋನ.
Friends, ಇಲ್ಲೊಂದು ಎರಡು ಎತ್ತಿದೆ, ಒಂದು ಜೋಡಿ. ಏನು ಹೇಳ್ತಾರೆ ಕೇಳೋಣ, ನಮ್ಮ ರೈತರು ತಂದಿ. ಇದೊಂದು ಜೋಡಿ ಇದೆ, ಆಮೇಲೆ ಒಂದು ಒಂಟಿ ಇದೆ. ಇದು ಒಂಟಿ ಎತ್ತಿದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಅಣ್ಣ. ಅಶೋಕ್ರ.
ಅಶೋಕ್. ಯಾವ್ರು?
ಇದು ಹಲಸಂಗಿ.
ಸಂಗಿ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಎತ್ತುಗಳು ತಂದಿರಣ್ಣ?
ಹಾಂ.
ಇದು ಒಂದು ಸಿಂಗಲ್, ಎರಡು ಜೋಡಿ ತಂದಿರಣ್ಣ?
ಹಾಂ, ಜೋಡಿ ತಂದೆ ಅಣ್ಣ.
ಓಕೆ, ಎರಡು ಜೋಡಿ, ಆಮೇಲೆ ಇದು ಒಂದು ಒಂಟಿ ಇದೆ ಸಿಂಗಲ್.
ಹಾಂ,
ಇದು ಎಷ್ಟರಿಂದ ಐತೆ ಅಣ್ಣ ಇದು?
ಇದು ಕಡಲ್ದಾಗ ಅಣ್ಣ.
ಕಡೆಲ್ದಾಗ ಅದ.
ಹಾಂ, ಗಳಕ್ ಬೆಕ್ಕದ ಮಾಡಿ ನೋಡಿ ಅಣ್ಣ.
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ? ಬೇಕಾದಂಗಣ ಖಾತ್ರಿ ಅಂತೀರಾ?
ಹಾಂ, ಖಾತ್ರಿ.
ಓಕೆ, ಹಿರಿಯದ್ ಗಿರಿಯದ್ ಏನಿಲ್ಲ?
ಏನೂ ಇಲ್ಲ.
ಓಕೆ, ಸಾದೈತೆ ಅಣ್ಣ. ಏನು ಹೇಳ್ತೀರಾ ವ್ಯಾಪಾರ?
ತೊಂಬತ್ತೈದು ಅಣ್ಣ.
ತೊಂಬತ್ತೈದು ಸಾವಿರ.
ಹಾಂ,
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲು?
ಎಂಬತ್ತಣ್ಣ ಲಾಸ್ಟ್.
ಎಂಬತ್ತು ಎಂಬತ್ತು ಬಂದ್ರೆ ಬಿಡ್ತೀರಾ?
ತೊಂಬತ್ತಾದ್ರೆ ಬಿಟ್ಬಿಡುದು. ಹಾಂ.
ಓಕೆ, ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ.
ಅಣ್ಣ, ಇವು ಎಷ್ಟಲ್ಲಿಂದ ಐತಿ ಜೋಡಿ?
ಇವು ಕಡ ಕಡಲ ಅದಾವಣ್ಣ ಇವು.
ಕಡೆಲ್ನಾಗ ಅದಾವ.
ಹಾಂ,
ಏನು ಜವರಾಗ ಬರ್ತಾವ ಅಣ್ಣ? ಏನು ಕಿಲಾರಿ?
ಜವರೇ ಬರಲ್ಲಣ್ಣ, ಕಿಲ್ಲರ್ ಒಳಗೆ ಬರ್ತಾವ.
ಕಿಲಾರಿ ಒಳಗೆ ಬರ್ತಾವ, ಜವರ್ ಬರಲ್ಲ. ಕಿಲಾರಿ ಕ್ರಾಸ್ ಅದಾವ ಅಂತ.
ಹಾಂ ಹಾಂ, ಕ್ರಾಸ್.
ಓಕೆ, ಕಿಲಾರಿ ಒಳಗೆ ಕ್ರಾಸ್ ಅದ ಅಂತ ಹೇಳ್ತಾ ಇದಾರೆ. ಕಡೆಯಲ್ಲ ಅಣ್ಣ?
ಹಾಂ, ಕಡದ ಗಳಕ್ ಬೆಕ್ಕದ ಹೊಡ್ಲಿ ಅಣ್ಣ.
ಗಳಕ್ಕೆ ಹೆಂಗ ಅಣ್ಣ? ಬೇಕಾದಂಗ.
ಹಾಂ,
ಓಕೆ, ಖಾತ್ರಿ ಏನಾರ ಕಟ್ಟಿ ನೋಡಿ ಒಯ್ಬೋದು.
ಏ ಬೆಕ್ಕದಂಗ.
ಓಕೆ, ವ್ಯಾಪಾರ ಏನ್ ಹೇಳ್ತಾರಣ್ಣ?
ಇವಕ್ಕೆ ಒಂದು ಐವತ್ತು ಹೇಳೋಣ, ಐವತ್ತು
ಒಂದ್ ಲಕ್ಷ ಒಂದ್ ಲಕ್ಷ ಐವತ್ತು ಸಾವಿರ ಹೇಳ್ತಾರೆ. ಎತ್ತೆಲ್ಲ ನೀಟಾಗಿ ತೋರಿಸಿದ್ದೀನಿ ನಿಮಗೆ, ಚೆನ್ನಾಗಿದೆ ಜೋಡಿ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಅಣ್ಣ, ಒಂದು ನಲವತ್ತಾರು ಬಿಡ್ತೇವೆ.
ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ,
ಓಕೆ, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಸೆವೆನ್ ಅಣ್ಣ.
Double seven five seven nine seven
ಹಾಂ, five seven nine seven double four nine one.
double four nine one.
ಹಾಂ, ಅಶೋಕ್.
ನಿಮ್ಮ ಹೆಸರು ಏನಂದ್ರ? ಅಶೋಕ್. ಫ್ರೆಂಡ್ಸ್, ಇಲ್ಲಿ ಒಂದು ಸಿಂಗಲ್ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ಬ್ರದರ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಹೇಳಿ ಅಣ್ಣ. ವಿಜಯ್ ಪವಾರ್.
ವಿಜಯ್ ಪವಾರ.
ಹಾ, ನಮ್ದು ಅವ್ರಂದ್ರೆ ಇಂಡಿ ತಾಲೂಕ, ಚಿಕ್ಕಮಗಳೂರು.
ಯಾವೂರು? ಚಿಕ್ಕಮಗಳೂರು.
ಹಾ, ಚಿಕ್ಕಮಗಳೂರು.
ಓಕೆ ಅಣ್ಣ, ಇದೊಂದು ಸಿಂಗಲ್, ಆಮೇಲೆ ಇದೊಂದು ಜೋಡಿ ಊರಿಗಳು ತಂದೀರಾ?
ಹಾ ಹೌದು,
ಓಕೆ, ಇಲ್ಲಿ ಇದೆ ಒಂದು ಸಿಂಗಲ್.
ಇವು ಜೋಡಿನೇ ಇದ್ದು.
ಇದು ಜೋಡಿ ಇತ್ತಣ್ಣ?
ಹಾ, ಇದರ ಜೊತೆದು ಒಂದು ಮಾರಿದ್ದೀವಿ.
ಇದು ಒಂದು ಜೊತೆ ಮಾರಿದ್ರ?
ಹಾ,
ಓಕೆ, ಇದು ಎಷ್ಟಲ್ಲಿಂದ ಐತಣ್ಣ?
ಇದು ನಾಲ್ಕು ನಾಲ್ಕಲ್ಲೇ ಇದೆ.
ನಾಲ್ಕಲ್ಲಿಂದ ಐತಣ್ಣ.
ಹಾ ಹೌದು, ಚಲೋ ಇದೆ ಅಣ್ಣ.
ಗಳಕ್ಕೆ ಹೆಂಗೈತಣ್ಣ? ಚಲೋ ಅದಣ್ಣ, ಎರಡು ಕಡೆ ಬರ್ತದ?
ಎರಡು ಕಡೆ ಎರಡು.
ಇಳಿದು ಓದೋದು ಯಾವ್ದಿಲ್ಲ, ಸಾದ ಆಯ್ತಾ?
ಏನು
ಓಕೆ, ಸಾದ ಐತೆ ಅಂತ ಹೇಳ್ತಾ ಇದಾರೆ. ಏನ್ ಹೇಳ್ತಾರಣ್ಣ ವ್ಯಾಪಾರ ಅದಕ್ಕೆ?
ಇದಕ್ಕೆ ಎಂಬತ್ತು ಸಾವಿರ ಹೇಳಿದ್ದೀವಿ ಅಣ್ಣ.
ಎಂಬತ್ತು ಹೇಳ್ತಾ ಇದ್ದೀರಾ?
ಹಾ,
ಓಕೆ, ಎಂಬತ್ತು ಸಾವಿರ ಹೇಳ್ತಾರೆ.
ಐವತ್ತು ಸಾವಿರ ತನಕ ಕೇಳಿದ್ದಾರೆ, ಕೊಟ್ಟಿಲ್ಲ.
ಐವತ್ತರ ತನಕ ಕೇಳ್ಯಾರ. ಎಷ್ಟಾದ್ರೆ ಬಿಡ್ತೀರಾ ಅಣ್ಣ ಫೈನಲ್?
ಬಿಡ್ಬೇಕಂತ ಮಾಡಿದ್ದೀವಿ, ಅರವತ್ತು ಅರವತ್ತೈದರ ತನಕ ಬಂದ್ರೆ ಕೊಡ್ಬೇಕಂತ ಹೇಳಿ.
ಅರವತ್ತರ ತನಕ ಬಂದ್ರೆ ಬಿಡ್ತೀರಾ?
ಹಾ,
ಓಕೆ, ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವು ಜೋಡಿ ಎಂಬತ್ತು ಸಾವಿರ ಹೇಳ್ತೀವಿ.
ಈ ಊರುಗಳು ಏನ್ ಹೇಳ್ತಾರ?
ಇವಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತೀವಿ.
ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಹೌದು,
ಎಷ್ಟಲ್ಲಿ ನೋಡೋಣ
ಎರಡಲ್ಲೇ ಇದೆ.
ಇದು? ಎರಡಲ್ಲೂ ಇದು ಇನ್ನೂ ಹಚ್ಚಿಲ್ಲ.
ಹಾ, ಇದು ಇನ್ನೂ ಅಲ್ಲ ಹಚ್ಚಿಲ್ಲ.
ಗಳಕ್ಕೂ ಎಲ್ಲ ಹೋಗ್ತಾವಣ?
ಹೋಗ್ತವೆ ಗಾಡಿ ಗಾಡಿ ಗಾಡಿಗಳು ಓಡಿದ್ದೀವಿ,
ಗಾಡಿ ಹೋಗ್ತಾವ ಅಷ್ಟೇ.
ಗಾಡಿ ಓಡ್ತಾವ.
ಓಕೆ, ಗಾಡಿ ಅಷ್ಟೇ ರೂಢ ಮಾಡಿದ್ದಾರಂತೆ, ಇನ್ನು ಗಳೆ ಓಡಿಲ್ಲ ಅಂತ ಹೇಳ್ತಾರೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಊರುಗಳು ಈ ತರ ಇದೆ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ನಡೆದಿದೆ. ಎಪ್ಪತ್ತೈದು ಸಾವಿರ ಹೇಳಿದ್ದೀವಿ, ನಲ್ವತ್ತೈದು ನಾ ನಲ್ವತ್ತಾರು ಸಾವಿರ ತನಕ ಕೇಳಿದ್ರು ಕೊಟ್ಟಿಲ್ಲ ಜೋಡಿ.
ಹಾ, ಜೋಡಿ
ನಾವೊಂದು ಅರವತ್ತರ ತನಕ ಬಂದ್ರೆ ಕೊಡ್ಬೇಕಂತ ಮಾಡಿದ್ವಿ.
ಅರವತ್ತು ಬಂದ್ರೆ ಬಿಡ್ತೀರಾ ಜೋಡಿ?
ಹಾ,
ಓಕೆ ಫ್ರೆಂಡ್ಸ್, ಎರಡು ಊರುಗಳು ಜೋಡಿ ಅರವತ್ತಾದ್ರೆ ಬಿಡ್ತಾರಂತೆ. ಫೈನಲ್ ಅರವತ್ತು ಸಾವಿರ ಆದ್ರೆ ಬಿಡ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
nine zero seven one six zero nine double eight two two.
Nine zero seven one six zero nine double eight two. ನಿಮ್ಮ ಹೆಸರು ಏನಂದ್ರ?
ಹಾ, ವಿಜಯ್ ಪವಾರ್.
ನಿಮ್ಮ ಹೆಸರು? ವಿಜಯ್ ಪವಾರ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಹೊರ್ತಿ ಜಾತ್ರೆಯಲ್ಲಿ ತಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ಸೋಮನಿಂಗ್ ಶರಣಪ್ಪ ಗೋಡಕಾರ್, ಕೊಟ್ನಾಳ.
ಯಾವ್ರು? ಕೊಟ್ನಾಳ.
ಈ ಜೋಡಿ ಏನಲ್ಲಿ ಐತಣ್ಣ?
ಜೋಡಿ ಬಾಯಿ ಗುಡಿಯವ್ರಿ ಈಗ.
ಬಾಯ್ಗುಡ್ಯವಾ?
ಹಾ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ಅದಾವ್ರಿ.
ಚಲೋ ಅದಾವಣ್ಣ. ಎರಡು ಕಡೆ ಬರ್ತಾವ?
ಹಾ, ಎರಡು ಕೂಡ ಬರ್ತಾವ್ರಿ.
ಚೇಂಜ್ ಮಾಡಿ ಕಟ್ಬೋದು ಆ ಕಡೆ ಈ ಕಡೆ?
ಹಾ, ಚೇಂಜ್ ಮಾಡಿ ಕಟ್ಬೋದಾ.
ಓಕೆ. ಏನ್ ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಒಂದು ಇಪ್ಪತ್ತು ಹೇಳಿದೇವ್ರಿ.
ಜೋಡಿ ಒಂದ್ ಇಪ್ಪತ್ತು.
ಹಾ.
ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾವ್ರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ತೊಂಬತ್ತೈದು ಆದ್ರೆ ಬಿಡ್ತೇವ.
ತೊಂಬತ್ತೈದು ಸಾವಿರ.
ಹಾ.
ಓಕೆ, ಫೈನಲ್ ಜೋಡಿ ತೊಂಬತ್ತೈದು ಸಾವಿರ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತು ಈ ತರ ಇದೆ, ಚೆನ್ನಾಗಿದೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ಎತ್ತುಗಳು. ಜೋಡಿ ಚೆನ್ನಾಗಿದೆ. ಫೈನಲ್ ತೊಂಬತ್ತು ಸಾವಿರ ಆದ್ರೆ ಬಿಡ್ತೀರಾ ಅಣ್ಣ?
ಹಾ, ಬಿಡ್ತೇವೆ ಸರ್.
ಓಕೆ, ಫೈನಲ್ ತೊಂಬತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine zero two eight double six zero six five.
Double nine zero two eight double six zero six five.
ಹಾ, ಓಕೆ.
ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ವ್ಯಾಪಾರ ಆಗಿದೆ ಅಂತೆ. ಏನು ಎಷ್ಟಕ್ಕಾಗಿದೆ ಅಂತ ವ್ಯಾಪಾರ ಕೇಳೋಣ. ಅಣ್ಣ, ಇದು ಹಸು ಎಷ್ಟನೇ ಸೂಲಿಂದು?
ಇದು ಮೂರನೇ ಸೂಲಿಂದ್ರಿ.
ಮೂರನೇ ಸೂಲಾ?
ಹಾಂ ಹಾಂ ಹಾಂ
ಈಗ ಮತ್ತೆ ಪ್ರೆಗ್ನೆಂಟ್ ಆದಣ್ಣ, ಗೊಬ್ಬದ ಗೊಬ್ಬದೈತೆ ಅಣ್ಣ. ಇನ್ನ ಎಷ್ಟು ದಿವಸ ಹೋಗ್ಬೋದು ಈಗ ಇದು?
ಇನ್ನ ಎರಡು ತಿಂಗ್ಳು ಹೋಗ್ತದೆ.
ಇನ್ನೊಂದು ಎರಡು ತಿಂಗಳು ಹೋಗ್ತದಾ?
ಹಾಂ, ಎರಡು ತಿಂಗ್ಳು ಹೋಗ್ತದೆ.
ಓಕೆ, ಇನ್ನೊಂದು ಎರಡು ತಿಂಗಳು ಅಂತ ಹೇಳ್ತಾ ಇದಾರೆ ಅಣ್ಣ. ಹಾಲು ಎಷ್ಟ ಇದ್ರದ್ದು?
ಹಾಲು ಹೇಳ್ರಿ, ಕ ಜಾತವನ್ ಅದು ಜಾತವನ್ ದನ ರೀ.
ಹಾ, ಓಕೆ, ಅಂದಾಜು ಒಂದು ಎರಡು ಲೀಟ್ರ್ ಕೊಡ್ಬೋದಾ?
ಹಾಂ, ಎರಡು ಲೀಟ್ರ್ ಕೊಡ್ತೀವಿ.
ಎರಡು ಲೀಟ್ರ್ ಅಂತ ಹೇಳ್ತಾರೆ. ಇದೇನ್ ಜಾತ್ರೆಗೆ ಬರ್ತಾರ ಹಸು?
ಹಾಂ,
ಏನ್ ಜಾತ್ರೆಗೆ ಬರ್ತದ? ತಳಿ
ಜ ತಳಿ ಜಾತಿ ಜಾತಿ ಗೊತ್ತಲ್ರಿ, ಕಿಲಾರ್ ಜಾತಿ.
ಗೊತ್ತಿಲ್ಲ, ಕಿಲಾರಿ ಅಂತಾರೆ.
ಹಾಂ ರೀ,
ಎಷ್ಟಕ್ಕಾಗ್ಯದ ಅಣ್ಣ ವ್ಯಾಪಾರ ಇದು?
ಎಂಬತ್ತು ಸಾವಿರ.
ಎಂಬತ್ತು ಸಾವಿರಕ್ಕೆ ಆಗ್ಯದ?
ಹಾಂ,
ಓಕೆ, ಎಂಬತ್ತು ಸಾವಿರಕ್ಕೆ ಆಗ್ಯದಂತೆ. ಅಣ್ಣ, ನಿಮ್ಮ ಹೆಸರು?
ರವಿ ರೀ.
ರವಿ.
ಹಾಂ, ಗೊರ್ನಾಡ್ ರೀ.
ಯಾವ್ರು? ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ ಬಂದಿದ್ದೀರಾ, ಎಂಬತ್ತು ಸಾವಿರ ತಗೊಂಡಿರಾ?
ಹಾಂ ರೀ ಹಾಂ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven double three seven double six one zero one four.
Seven double three seven double six one zero one four.
ಹ್ಞೂ.
Friends, Horti ದನಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.